ಸಿಎಂ siddaramaiah ಅವರ ಪುತ್ರ yathindrasiddaramaiah ನೀಡಿದ ಆ ಒಂದು ಹೇಳಿಕೆ ರಾಜ್ಯ ರಾಜಕೀಯದಲ್ಲಿ ಭಾರೀ ಸಂಚಲನ ಸೃಷ್ಟಿಸಿದೆ. siddaramaiahರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಯತೀಂದ್ರ ಹೇಳಿದ್ರು. ಇದರ ನಡುವೆ ಅಹಿಂದ ಸಮಾವೇಶಕ್ಕೆ ತೆರೆಮರೆಯಲ್ಲಿ ಸಿದ್ಧತೆ ಜೋರಾಗಿದೆ. ಸತೀಶ್ ಜಾರಕಿಹೊಳಿ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಬೃಹತ್ ಸಮಾವೇಶ ನಡೆಸಲು ಅಹಿಂದ ಪಡೆ ಸಜ್ಜಾಗಿದೆ. ಸಿಎಂ siddaramaiah ಬಳಿಕ ಸಾಹುಕಾರ್ ಸತೀಶ್ ಅಹಿಂದ ನಾಯಕ. ಯತೀಂದ್ರ ಉತ್ತರಾಧಿಕಾರಿ ಹೇಳಿಕೆ ಬೆನ್ನಲ್ಲೇ ಅಹಿಂದ ಸಮಾವೇಶದ ಕೂಗು. ಸತೀಶ್ ಜಾರಕಿಹೊಳಿ ಪರಮೇಶ್ವರ್ ನೇತೃತ್ವದಲ್ಲಿ ಸಮಾವೇಶಕ್ಕೆ ಸಜ್ಜು. ರಾಜ್ಯದಲ್ಲಿ ಅಹಿಂದ ನಾಯಕತ್ವ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ siddaramaiah ಪುತ್ರ yathindrasiddaramaiah ಹೇಳಿಕೆ ನೀಡಿದ್ರು. ಇದರ ನಡುವೆ ರಾಜ್ಯದಲ್ಲಿ ಅಹಿಂದ ಸಮಾವೇಶಕ್ಕೆ ಅಹಿಂದ ಪಡೆ ಸದ್ದಿಲ್ಲದೆ ತಯಾರಿ ನಡೆಸಿದೆ. ಸತೀಶ್ ಜಾರಕಿಹೊಳಿ ಸಿಎಂ ಉತ್ತರಾಧಿಕಾರಿ ಘೋಷಣೆ ಬೆನ್ನಲ್ಲೇ ಶಕ್ತಿ ಪ್ರದರ್ಶನಕ್ಕೆ ದಲಿತ ನಾಯಕರು ಮುಂದಾಗಿದ್ದಾರೆ. ಡಿಸೆಂಬರ್ ಅಥವಾ ಜನವರಿಯಲ್ಲಿ ದಲಿತರ ಬೃಹತ್ ಸಮಾವೇಶ ಆಯೋಜನೆಗೆ ಸಿದ್ಧತೆ ನಡೆಸಲಾಗ್ತಿದ್ದು, ಚಿತ್ರದುರ್ಗ ಅಥವಾ ದಾವಣಗೆರೆ ಭಾಗದಲ್ಲಿ ಬೃಹತ್ ಸಮಾವೇಶಕ್ಕೆ ಪ್ಲಾನ್ ರೆಡಿಯಾಗಿದೆ. ಈಗಾಗಲೇ Satish Jarkiholi, doctor H C Mahadevappa, doctor G Parameshwar, K H Muniyappa ಸಮಾವೇಶದ ಕುರಿತು ಸಭೆ ನಡೆಸಿದ್ದಾರೆ. ಈ ಮೂಲಕ ಸಿಎಂ siddaramaiahಗೆ ಬಲ ತುಂಬುವುದರ ಜೊತೆಗೆ ಸಿಎಂ ಬದಲಾವಣೆ ಮಾಡಿದ್ರೆ ದಲಿತರಿಗೆ ಸಿಎಂ ಸ್ಥಾನವನ್ನ ನೀಡಿ ಎಂಬ ಬೇಡಿಕೆಯನ್ನ ಇಡಲು ಒಗ್ಗಟ್ಟಾಗಿ ಹೈಕಮಾಂಡ್ಗೆ ಎಚ್ಚರಿಕೆ ಸಂದೇಶ ರವಾನಿಸುವ ತಂತ್ರವನ್ನ ಹೂಡಿದ್ದಾರೆ ಎನ್ನಲಾಗಿದೆ. ರಾಜ್ಯದಲ್ಲಿ ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಿಸಿದಂತೆ ಆಗ್ತಿರೋ ಚರ್ಚೆ ಒಂದು ಕಡೆ ಆದ್ರೆ ದಲಿತ ಸಿಎಂಗೆ ಅವಕಾಶ ಮಾಡಿಕೊಡಬೇಕು ಅನ್ನೋ ಕೂಗು ಜೋರಾಗಿದೆ. ಹೀಗಾಗಿ ನಾವು ಕೂಡ ಸಿಎಂ ರೇಸ್ನಲ್ಲಿದ್ದೇವೆ ಎನ್ನುವ ಸಂದೇಶವನ್ನ ಹೈಕಮಾಂಡ್ಗೆ ಸಾರಲು ದಲಿತ ನಾಯಕರು ತಂತ್ರ ಹೂಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಬಿಹಾರ ಚುನಾವಣೆಯ ಪ್ರಚಾರಕ್ಕೆ ತೆರಳಲು ಸಿದ್ಧತೆ ಮಾಡಿಕೊಳ್ಳುತ್ತಿರುವ Satish Jarkiholi and team high command ಭೇಟಿಗೂ ಮುಂದಾಗ್ತಾ ಇದೆ. ಬಿಹಾರ ಚುನಾವಣೆಗೂ ಮುನ್ನವೇ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಸಿಎಂ siddaramaiahರನ್ನ ಮುಂದುವರಿಸಿ, ಇಲ್ಲವೇ ದಲಿತರಿಗೆ ಸಿಎಂ ಅವಕಾಶ ಮಾಡಿಕೊಡಿ ಎನ್ನುವ ಲೆಕ್ಕಾಚಾರದಲ್ಲಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿರೋ ಬಿಜೆಪಿ ನಾಯಕರು ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ದಲಿತರಿಗೆ ಒಂದು ಅವಕಾಶ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನೋಡಿ, ಫಸ್ಟ್ ಆಫ್ ಆಲ್ ದಲಿತ್ ಲೀಡರ್ಗಳಲ್ಲಿ ತಾಕತ್ತಿಲ್ಲ. ಕಾಂಗ್ರೆಸ್ನ ದಲಿತ್ ಲೀಡರ್ಗಳಿದಾರಲ್ಲ, ಅವ್ರು ಯಾರಲ್ಲೂ ತಾಕತ್ತಿಲ್ಲ. ತಾಕತ್ತಿದ್ದಿದ್ರೆ ಒಂದು ಇಪ್ಪತ್ತೈದು ವರ್ಷಕ್ಕೆ ಹಿಂದೆ ಹಿಂದೆನೇ ಮುಖ್ಯಮಂತ್ರಿ ಆಗ್ಬೇಕು. ನಾನು ಕಾಂಗ್ರೆಸ್ಸಲ್ಲಿ ಇದ್ದಾಗ ಟೆಂಟ್ಗಳು ಹಾಕಿ ಟೆಂಟ್ಗಳು ಹಾಕಿ ಹೋರಾಟ ಮಾಡಿ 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 ಛ ಬಿಟಾಕ್ರಿ ಅಂತ ಬಂದಿರೋದು ನಾನು.
ಗೊತ್ತಾಯ್ತಾ? ಅವರಲ್ಲಿ ತಾಕತ್ತಿಲ್ಲ.
ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಪಾಳ್ಯದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ಸಿಎಂ ಮತ್ತು ಡಿಸಿಎಂ ನಡುವೆ ನಡೆಯುತ್ತಿರುವ ಕುರ್ಚಿ ಕಿತ್ತಾಟ ಜೋರಾಗಿದೆ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸಿಎಂ ಬದಲಾವಣೆಯಾದ್ರೆ ಇಬ್ಬರ ನಡುವಿನ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ದಲಿತ ನಾಯಕರಿದ್ದಾರೆ. ಹೀಗಾಗಿ ಕಾದು ನೋಡೋ ತಂತ್ರ ಒಂದು ಕಡೆಯಾದ್ರೆ ಶಕ್ತಿ ಪ್ರದರ್ಶನಕ್ಕೆ ತೆರೆಮರೆಯಲ್ಲಿ ತಯಾರಿ ನಡೆದಿರೋದು ಹಲವು ಕುತೂಹಲಗಳಿಗೆ ಕಾರಣವಾಗಿದೆ. Durgesh Nayak, political bureau, Guarantee News, Bengaluru.